ಇವತ್ತಿನ ದಿವಸ ಇಲ್ಲಿ ನಮ್ಮ ಗುಮ್ಕಲ್ ಪಂಚಾಯತಿ ಜನ, ನಮ್ಮ ಲೀಡರ್ಸ್ ಇರ್ಬೋದು, ಇಲ್ಲಿ ಸೇರಿರ್ತಕ್ಕಂಥ ನಮ್ಮ ನಮ್ಮ ಅಣ್ಣ ತಮ್ಮಂದಿರು ಏನೆಂದರೆ, ಆಕಸ್ಮಿಕವಾಗಿ ಮೊನ್ನೆ ಟೂರ್ ಹೋಗಿದ್ದರು. ಟೂರ್ ಹೋದಾಗ ನಮ್ಮ ಟೀಚರ್ಸ್ ಬೇಜವಾಬ್ದಾರಿಯಿಂದ 4 ಜನ ಮೃತರಾಗಿದ್ದಾರೆ. ಅವ್ರಿಗೆ ಸಂತಾನ ಹೇಳೋಕ್ಕೆ ತಲುಪ್ಸೋಕ್ಕೆ ನಮ್ಮ ಶಾಸಕರು ಸಮೃದ್ಧಿ ಮಂಜಣ್ಣವರು ನಾವು ಸೇರಿದ್ದೀವಿ. ಇಲ್ಲಿ ಸಂತಾನ ಹೇಳೋಕ್ಕೆ ಬಂದಿದ್ದೀವಿ, ಸಂತಾಪ ಹೇಳೋಕ್ಕೆ ಬಂದಿದ್ದೀವಿ. ಈಗ
ಅವ್ರ ಕುಟುಂಬ ಹೆಂಗ್ ಸರ್?
ಕುಟುಂಬ ತೀರಾ ಬಡವರು ಅವರು. ಸರ್ಕಾರದಿಂದ ಅವ್ರಿಗೂ ಅನುದಾನ ಕೊಟ್ಟರೆ ಒಳ್ಳೆಯದು ಅಂತ ಸರ್ಕಾರಕ್ಕೆ ನಾನು ಬಯಸ್ತಾ ಇದ್ದೀನಿ.
ಅಂದ್ರೆ ಅವ್ರ ಅಜ್ಜಿ ತಾತ ಸಾಕೊಂಡಿರ್ತಾರೆ.
ಹೌದು, ಅವ್ರು ಸಾಕೊಂಡಿದ್ದಾರೆ. ಅಲ್ಲಿ ಬರಡಪಲ್ಲಿ ಹತ್ರ ಕೊಟ್ಟಿದ್ದ ಐಮನು ಆ ಮಗುನ ಇಲ್ಲಿ ಸಾಕೊಂಡಿದ್ರು. ತೀರಾ ಬಡವರು ಅವರು. ಈಗ ನಮ್ಮ ಶಾಸಕರು ಅನುದಾನ ಕೊಡ್ತಾರೆ, ನಾನು ಅನುದಾನ ಅವ್ರಿಗೆ ಕೊಡಬೇಕು ಅಂತ ಬಂದಿದ್ದೀನಿ ನಾನು. ಶಾಸಕರು ಅಲ್ಲೇ ಹೋಗಿದ್ದಕ್ಕೆ ಭಾರಿ ರಾತ್ರಿನೇ ಹೋಗಿದ್ದಾರೆ. ಗೊತ್ತಾದ ತಕ್ಷಣ ರಾತ್ರಿ ಅಲ್ಲಿ ಸೇರಿ ಅವರು ನಮ್ಮ ಕೋಲಾರ ಜಿಲ್ಲೆಯಲ್ಲಿ SP ಅವರಿದ್ದರು, ನಾರಾಯಣ್ ಅಂತ. ಅವರು ತುಂಬ ಅಲ್ಲಿ ಕೋಪ್ರೇಷನ್ ಕೊಟ್ಟು ಆದಷ್ಟು ಬೇಗ ಮೃತದೇಹಗಳನ್ನು ಹೊರ ತೆಗೆದು ಮನೆಗೆ ಕಳಿಸಿದ್ದಾರೆ. ಅವ್ರಿಗೂ ಸಹ ತುಂಬ ಧನ್ಯವಾದಗಳು ಹೇಳ್ತೀನಿ.
ಈಗ ಅವರು ಮಗು ಮೇಲೆ ಆಸೆ ಇಟ್ಕೊಂಡಿದ್ರು.
ಹೌದು.
ಅಜ್ಜಿ ತಾತ.
ಹೌದು.
ಮುಂದೆ ಹೆಂಗೆ?
ಮುಂದೆ ಇನ್ನು ಮಕ್ಕಳು ಕಳ್ಕೊಂಡಾಗ ತುಂಬ ನೋವಿರುತ್ತಲ್ಲ, ರಾತ್ರಿ ಹಗಲು ಅವ್ರಿಗೂ ಅದೇ ಇರುತ್ತೆ. ಎಲ್ಲ ಜನ ನಾವು ಕಳ್ಕೊಂಡು ಈಗೂ 7 ವರ್ಷ ಆದ್ರೂ ನಮಗೂ ಮೇಲೆ ಏರಕ್ಕೆ ಆಗ್ತಾಯಿಲ್ಲ. ಅದೇ ಅವ್ರಿಗೂ ದುಃಖ ಇರುತ್ತೆ. ಅವರ ದುಃಖ ಮರೆತು ಬೇರೆ ಏನಾದರೂ ಅವರು ಒಳ್ಳೆತನ ನೋಡ್ಕೋಬೇಕು ಅಂತ ಅವ್ರಿಗೂ ಬಯಸ್ತಾ ಇದ್ದೀನಿ.
తీసుకోమ్మా.
ನೀವು ಮಾತಾಡಿ.